ಈ ಸಲ ಏನು ಸ್ವಲ್ಪ ಕಾರ್ಯಕ್ರಮ ಇದ್ದಾನೆ, ಎಲ್ಲಿಗೆ ಹೋಗ್ದು ಎಲ್ಲಿಗೆ ಬಿಡೋದು.
ಹೌದಪ್ಪ, ಈ ಸಲ ಬಾಳ ಕಾರ್ಯಕ್ರಮ ಇದ್ದಪ್ಪ.
ಅವೆಲ್ಲ ಕಾರ್ಯಕ್ರಮ ಮಾಡೋದು ಮಾಡ್ತಾ ಉಡುಗೊರೆವೇ ಅಂತ ಆಶೀರ್ವಾದವೇ ಉಡುಗೊರೆ ಯಾರು ಮಾಡ್ಲಕ್ಕಿತ್ತು. ಎಲ್ಲಿ ಅಂತ ಪ್ರತ್ಯೇಕ ಏನು ಸ್ವಲ್ಪ ದುಡ್ಡು ಬೇಕನೆ, ಅಡಿಕೆ ಇದು ತೋಟಕ್ಕೆ ಹೋಗ್ತಾರ ಆಗ್ತಾವೆ. ಬೇಜಾರು, ಕಣ್ಣಲ್ಲಿ ರೊಕ್ತ ಬತ್ತೆ, ಕಣ್ಣಲ್ಲಿ ರೊಕ್ತ ಬತ್ತು.
ಹೌದಾ, ಈ ಅಡಿಕೆ ಬೆಳೆಗಾರರಿಗೆಲ್ಲ ಬಹಳ ಕಷ್ಟ ಬಂದೋಯ್ತು.
ಏನು ಕೊಳೆ ಬಂದು ಹಾಸಿ ಇದು ಒಂದು ಸ್ವಲ್ಪನೇ ಮಗಿಯದ ತೊಳ್ತು ಬಿಡೋದ ಗೊತ್ತಾಗ್ತಿಲ್ಲ, ಹಂಗಾಯ್ತು. ಅಂತ ಮಾಡೋದು ಏನೇನು ಪ್ರಾರಬ್ಧ ನಮ್ಮ ಹವ್ಯಕರಿಗೆ ಏನು ಮಾಡ್ಲ ಏನೋ ಆಗೋಗಿದೆ ಶಾಪ.
ಹೌದು, ಇರ್ಲಿ ತಗಳ, ಬೇಜಾರ್ ಮಾಡ್ಕೊಬೇಡ. ಒಂದ್ ಚಕ್ಲಿ ತಿನ್ನು.
ಚಕ್ಲಿ ಬ್ಯಾಡ.
ತಿನ್ನ ಬಾವ, ಅಡ್ಡಿಲ್ಲ.
ಬ್ಯಾಡ.
ತಿನ್ನ ತಿನ್ನ.
ಬ್ಯಾಡ.
ತಿನ್ನ.
ಆಮೇಲೆ ತಿಂತ ನಂಗ್ರೆ ಅದು ಕೆಮ್ಮಲೆ ಮತ್ತೆ ನಂಗೆ ಈ ಚಳಿಗಾಲ ಬೇರೆ ದೊಂಬು ಶುರು ಆಗುತ್ತೆ ಒಂದೊಂದ್ಸಲ.
ತಿನ್ಕೊಳ್ಳಾಗಿತ್ತ? ಅಯ್ಯೋ ಹೌದಲ್ಲ, ಬಿಸಿ ಬಿಸಿ ಕಷಾಯ ಮಾಡ್ಕೊಡ್ತಿತ್ತವ.
ಅಡ್ಡಿಲ್ಲ. ಹಿಂಗಾಗಿ ಈ ಸಲ ಭಾಳ ಕಷ್ಟ ಇದೆ. ಮತ್ತೆ ಈ ನಮ್ಮ ಹವ್ಯಕರಿದ್ವಲೆ ಕುಣಿತ್ವೆ ಒಂದು ಇವ್ರು ನೋಡವ್ರು ನಮ್ಮ ಒಂದೊಂದ್ಸಲ ತಲೆ ಕೆಟ್ಟು ಹೋಗ್ತು. ನಮ್ಮವ್ರು ಯಾರೋ ಫಾರಿನವ್ರು ಯಾರೋ ಗೊತ್ತಾಗ್ತಿಲ್ಲ, ಹಂಗೆ ಮಾಡ್ತಾರೆ.
ನಮ್ಮೂರಲ್ಲೂ ಅಂತವ್ರು ಇದ್ವಲ್ಲ.
ಎಂತ ಮಾಡೋದ ಏನ ಅಂತಂದ್ರೆ ಮಾಣ್ಯಕದ್ ಮದುವೆ ಇಲ್ಲಿ ಭಾಳ ಕಷ್ಟ ಆಗೋತು.
ಹೌದಲ್ಲ ಬಾಬಾ, ನಿಂಗಾರು ಮದ್ವೆ ಆಯ್ದಲ್ಲ, ಖುಷಿ ಪಡು.
ಅಯ್ಯೋ, ನಂಗೆ ಮದುವೆ ಕೇಳಿದ್ರೆ ಅದೊಂದು ದೊಡ್ಡ ಕತೆ ಹೇಳೋದು ಹೋದ್ರೆ ಸುಖ ಇಲ್ಲ ಬಿಡು.
ಅಯ್ಯೋ, ಎಂತ
ಈಗ ಈಗ ಕಾಣ್ತಾ ಇದ್ದು ಎಂತ ಕರ ಮದುವೆ ಆಯ್ತು ನೀನು.
ಹೌದಾ, ಎಂತ ಕಷ್ಟ ಘನ ಹೆಂಡತಿ ಸಿಕ್ಕಿದ್ದು.
ಹೆಂಡತಿ ಅಂದ್ರೆ ಮಾತಾಡಂಗಿಲ್ಲ ಬಿಡು. ಮತ್ತೆ ಈಗ ನೋಡಿ, ನಾನು ನೋಡಿದ್ರೆ ಗೊತ್ತಾಗ್ತಿಲ್ಲ ಹೆಂಡತಿ ಅಂತ ಹೆಂಡತಿ ಸಿಕ್ಕಿದ್ವಳೆ.
ಹೌದಾ, ಘನ ಕೂಸು ನಿನ್ ಹೆಂಡತಿ ಅಂತೂ.
ನಾ ಒಳ್ಳೆ ಟೀ ಶರ್ಟ್ ಜೀನ್ಸಲ್ಲಿ ಇರ್ತಿದ್ದೆ, ಈ ಟವಲ್ ಚಡ್ಡಿ ಬೈದಿ ನೋಡು. ಈಗ ಇದಕ್ಕಿಂತ ಹೆಂಡತಿ ಬೇಕ ನನಗೆ?
ಅಡ್ಡಿಲ್ಲ ಪಾಪ, ಕುಶಾಲ್ ಮಾಡಾಡ ಅದನ್ನ.
ಎಂತ ಕುಶಾಲೋ ಎಂಥದೋ ದೇವರೇ ಗತಿ.